ದಾಂಡೇಲಿಯ ತಾಲೂಕು ಆಡಳಿತ ಸೌಧದಲ್ಲಿ ಸ್ವಾತಂತ್ರ್ಯೋತ್ಸವದ ಕುರಿತಂತೆ ಪೂರ್ವಭಾವಿ ಸಭೆ. ಆಗಸ್ಟ್ 15ರಂದು ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲು ದಾಂಡೇಲಿ ತಾಲೂಕಾಡಳಿತ ಮತ್ತು ನಗರಸಭೆ ನಿರ್ಧರಿಸಿದೆ. ಈ ಬಗ್ಗೆ ಇಂದು ಗುರುವಾರ ಬೆಳಗ್ಗೆ 11:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, ನಮ್ಮ ದೇಶದ ಅತ್ಯಂತ ಪವಿತ್ರ ಹಾಗೂ ಅಭಿಮಾನದ ಹಬ್ಬವಾಗಿರುವ ಸ್ವಾತಂತ್ರ್ಯೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸಲು ಎಲ್ಲ ಸಿದ್ಧತೆಗಳನ್ನು ನಡೆಸಲಾಗಿದೆ. ಪ್ರತಿಯೊಬ್ಬ ಭಾರತೀಯನು ಸಂಭ್ರಮದಿಂದ ಆಚರಿಸುವ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಈ ಕಾರ್ಯಕ್ರಮಕ್ಕೆ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅರ್ಥಪೂರ್ಣ ಕಾರ್ಯಕ್ರಮವನ್ನಾಗಿಸಬೇಕೆಂದು ಕರೆ ನೀಡಿದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ಮಾತನಾಡುತ್ತಾ, ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ಆಗಸ್ಟ್ 15ರಂದು ಬೆಳಗ್ಗೆ 8 ಗಂಟೆಗೆ ನಗರಸಭೆಯಲ್ಲಿ ಮತ್ತು ತಾಲೂಕು ಆಡಳಿತ ಸೌಧದಲ್ಲಿ ಧ್ವಜಾರೋಹಣ ನಡೆದು, ಆ ನಂತರ ಬೆಳಗ್ಗೆ 9:30 ಗಂಟೆಗೆ ಹಳೆ ನಗರಸಭೆಯ ಮೈದಾನದಲ್ಲಿ ಸಾರ್ವಜನಿಕ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಸಾರ್ವಜನಿಕರು, ಎಲ್ಲ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕ ವೃಂದದವರು, ಉಪನ್ಯಾಸಕರು, ನಿವೃತ್ತ ಸೈನಿಕರು, ಹೀಗೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ಕರೆ ನೀಡಿದರು. ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಮಾತನಾಡಿ, ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲು ಈಗಾಗಲೇ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದರು. ಸಭೆಯಲ್ಲಿ ನಗರಸಭೆಯ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ನಗರಸಭೆಯ ಸದಸ್ಯರುಗಳಾದ ಮೋಹನ್ ಹಲ್ವಾಯಿ, ಸಂಜಯ್ ನಂದೇಳ್ಕರ್, ಅನಿಲ್ ನಾಯ್ಕರ್, ಮಹಾದೇವ್ ಜಮಾದಾರ್, ಪ್ರೀತಿ ನಾಯರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿಸಿ ಹಾದಿಮನಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ, ಪಿಎಸ್ಐ ಅಮೀನ್ ಅತ್ತಾರ್, ವಲಯ ಅರಣ್ಯಾಧಿಕಾರಿ ನದಾಫ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿಎನ್ ವಾಸ್ರೆ, ಸಾರಿಗೆ ಘಟಕದ ವ್ಯವಸ್ಥಾಪಕರಾದ ಎಲ್ಎಚ್ ರಾಥೋಡ್, ಸಿಆರ್ಪಿ ಲಲಿತಾ, ನಗರಸಭೆ ಅಧಿಕಾರಿಗಳಾದ ಮೈಕಲ್ ಫೆರ್ನಾಂಡಿಸ್, ಬಾಳು ಗವಾಸ್ ಹಾಗೂ ವಿವಿಧ ಶಾಲಾ ಕಾಲೇಜುಗಳ ಪ್ರಾಚಾರ್ಯರು, ಶಿಕ್ಷಕರು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಒಂದು ಅವಕಾಶ.
ಸರ್ಕಾರಿ ಶಾಲೆ ಬೇರೆ ಯಾರಿಗೂ ನೀವೇ ಇದು ಮಾಡ್ರಿ, ಯಾರಿಗಾದ್ರೂ ಅವಕಾಶ ಕೊಡ್ಲಿ.
ನೀವು ಮೂರು ಶಾಲೆಗಳಿಗೆ ಒಂದು ಸರ್ಕಾರಿ ಕಾರ್ಯಕ್ರಮ ಮಾಡಲಿಕ್ಕೆ ಹೌದು.
ಅವಕಾಶ ಅಂದ್ರೆ ಈಗ ಅಷ್ಟರ ಒಳಗೆ ಅವರು
ಮಾಡಬೇಕು.
ಅದಕ್ಕೆ.
ಮತ್ತೆ ರಿಪೀಟ್ ಆಗಬಾರ್ದು, ಒಂದೇ ಇದು ರಿಪೀಟ್ ಆಗಬಾರ್ದು.
ಧ್ವಜಾರೋಹಣ ನಾವು ನಿರ್ವಹಿಸಿದ್ದೇವೆ. ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕು ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಹಾಜರಿರುವಂತೆ ಮತ್ತು ಈ ಒಂದು ನಗರಸಭೆ ಮೈದಾನದಲ್ಲಿ ದಿನಾಚರಣೆಯ ರೂಪುರೇಷೆಗಳನ್ನು ಮಾನ್ಯ ಆಯುಕ್ತ ನಗರಸಭೆಯವರು ಪ್ರಸ್ತಾಪಿಸಬೇಕಾಗಿ. ಅಲ್ಲಿಂದ ಹೆಂಗೆ?
ಮತ್ತೆ ನಿಮ್ದು ಡ್ರೆಸ್ ಕೋಡ್ ಇಲ್ಲ ಕಾಲೇಜಿಗೆ? ಇದೆ, ವಿತ್ ಡ್ರೆಸ್ ಕೋಡ್ ಬಂದ್ರೆ ಬೆಸ್ಟ್.
ಒಂದು ವರ್ಷ ಮಕ್ಕಳು ಬರ್ತಾರೆ, ಮಕ್ಕಳಿಗೆ ಒಂದು ಚಾಕ್ಲೇಟ್ ಆಗ್ಲಿ, ಒಂದು ನೀರಾಗ್ಲಿ ಏನೂ ಇರುದಿಲ್ಲ. ತಲೆ ಸುತ್ಕೊಂಡು ಹೋಗ್ತಾರೆ. ಒಂದು ನೀರಿನ ವ್ಯವಸ್ಥೆ ಆಗ್ಲಿ, ಏನಾರು ಮಾಡೋಣ ಮಕ್ಕಳು ಸರ್. ಬೆಳಗ್ಗೆ 9 ಗಂಟೆಯಿಂದ 10:30 ತನಕ
ಶಾಲೆಗೆ ಚಾಕ್ಲೇಟ್ ಕೊಟ್ಟಿರ್ತಾರಲ್ಲ.
ಚಾಕ್ಲೇಟ್ ಕೊಡ್ತೀವಲ್ಲ ಶಾಲೆಗೆ, ಎಲ್ಲ ಶಾಲೆಗೆ ಚಾಕ್ಲೇಟ್ ಕೊಡ್ತೀವಿ.
ಇರ್ತಾರೆ. ಶಾಲೆ ಕೊಡೋದು ಓಕೆ, ಶಾಲೆ ಕೊಡೋದು ಓಕೆ, ನಾವು ಹೇಳ್ತೀವಿ. ಆ ಗ್ರೌಂಡಿಗೆ ಬಂದಿರ್ತಾರೆ, ಒಂದ್ ಹನಿ ನೀರು ಇರುದಿಲ್ಲ.
ಅಲ್ಲಿ ಕೊಡ್ಲಿಕ್ಕೆ ಕೊಡೋದು.
ಎಷ್ಟೋ ಮಕ್ಕಳು ತಲೆ ಸುತ್ಕೊಂಡು ಹಂಗೆ ಹೋಗ್ತಾರೆ. ಅಟ್ಲೀಸ್ಟ್ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಲಿ. ನಾವು ನಿಮಗೆ ದೊಡ್ಡ ದೊಡ್ಡದು ಕೇಳೋದಿಲ್ಲ, ಒಂದು ಅಲ್ಲೊಂದು ಏನೋ ಕೊಟ್ಟು ಕಳಿದ್ರೆ ಮಕ್ಕಳು ಖುಷಿಯಿಂದ ಬರ್ತಾರೆ. ಮಕ್ಕಳು ಹೋದ್ರೆ ನಾವು ಎಲ್ಲಾರು ಮಕ್ಕಳು ತಲೆ ಸುತ್ತ ಕಿತ್ಕೊಂಡು ಹೋದ್ರು, ಅವ್ರಿಗೆ ಕುಡಿಯಕ್ ನೀರಿಲ್ಲ, ಅಂಗಡಿಯಿಂದ ತಂದು ಕೊಡ್ತೀವಿ.